ಅಂದು ಕಾಂಗ್ರೆಸ್ಗೆ ಮುಳುವಾಗಿತ್ತು JDS ಜೊತೆಗಿನ ಸಖ್ಯ. ಇವತ್ತು ಕಾಂಗ್ರೆಸ್ಗೆ ದುಬಾರಿ ಆಯಿತು JDS BJP ಜೊತೆಗಿನ ಮೈತ್ರಿ. ಅವತ್ತು JDS ನಿಂದ ಕಾಂಗ್ರೆಸ್ಗೆ ನಷ್ಟ ಆಗಿತ್ತು, ಇವತ್ತು ಬಿಜೆಪಿಗೆ ಇದೇ JDS ನಿಂದ ಲಾಭ ಆಗಿದೆ. BJP JDS ಮೈತ್ರಿಯಿಂದ ಒಟ್ಟಾಗಿವೆ ಮೇಲ್ವರ್ಗಗಳು. ಕಾಸ್ಟ್ ಕಾಂಬಿನೇಷನ್ ನಲ್ಲಿ ದಳ ಕಮಲ ಪ್ಲಾನ್ ವರ್ಕೌಟ್ ಆದಂತೆ ಕಾಣಿಸ್ತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗಿ ಹೋಗಿದೆ. ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರದಲ್ಲಿ ಮೈತ್ರಿಗೆ ಪ್ಲಸ್ ಆಗಿರೋದು. ತುಮಕೂರಿನಲ್ಲೂ BJP JDS ಮೈತ್ರಿ ಕಮಾಲ್ ಮಾಡಿದೆ. JDS ಮತಗಳೆಲ್ಲ ಹೋಲ್ಸೇಲ್ ಬಿಜೆಪಿಯ ತೆಕ್ಕೆಗೆ ಬಿದ್ದಿರೋದು. ಒಕ್ಕಲಿಗ ಮತಗಳನ್ನ ಬಿಜೆಪಿಗೆ ಟ್ರಾನ್ಸ್ಫರ್ ಮಾಡುವಲ್ಲಿ ದಳ ಯಶಸ್ವಿಯಾಗಿದೆ. ಒಕ್ಕಲಿಗ ಲಿಂಗಾಯತ ಮತಗಳು ಒಟ್ಟುಗೂಡಿ ಬಿಂದಾಸ್ ನಂಬರ್ ಬಂದಿದ್ದಾವೆ. ಅವತ್ತು ಕಾಂಗ್ರೆಸ್ಗೆ JDS ಜೊತೆಗಿನ ಸಖ್ಯ ಮುಳುವಾಗಿತ್ತು. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು. ಆದ್ರೆ ಇವತ್ತು ಕಾಂಗ್ರೆಸ್ಗೆ JDS BJP ಜೊತೆಗಿನ ಮೈತ್ರಿ ದುಬಾರಿ ಆಗಿಬಿಟ್ಟಿದೆ. ಅವತ್ತು JDS ನಿಂದ ಕಾಂಗ್ರೆಸ್ಗೆ ನಷ್ಟ ಆಗಿತ್ತು, ಆದ್ರೆ ಇವತ್ತು ಬಿಜೆಪಿಗೆ ಲಾಭ ಆಗಿದೆ. BJP JDS ಮೈತ್ರಿಯಿಂದ ಮೇಲ್ವರ್ಗಗಳು ಎಲ್ಲವೂ ಕೂಡ ಒಟ್ಟಾಗಿದ್ದಾವೆ. ಕಾಸ್ಟ್ ಕಾಂಬಿನೇಷನ್ ಅಲ್ಲಿ ದಳ ಕಮಲ ಪ್ಲಾನ್ ವರ್ಕೌಟ್ ಆಗಿದೆ.